ಆತ್ಮೀಯರೇ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಹೊಸ ಕ್ರಾಪ್ ಬಗ್ಗೆ ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇದು ನೀವು ನೋಡಿದ್ದೀರಾ ಅಂದರೆ ಇದು ಯಾವ ಕ್ರಾಪು ಏನು ಅಂದ್ಬಿಟ್ಟು ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ. ಇದು ಸ್ನೇಹಿತರೆ, ಡಯಾಬಿಟಿಕ್ ಇರೋಂಥ ಅನಾರೋಗ್ಯ ಇರೋಂಥ ವ್ಯಕ್ತಿಗಳಿಗೆ ಇದನ್ನು ಉಪಯೋಗಿಸೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ಫುಲ್ ಇದೆ ಆರೋಗ್ಯ ದೃಷ್ಟಿಯಿಂದ. ಈ ಒಂದು ಬೆಳೆಯ ಹೆಸರು ತುಂಬ ಜನ ನೋಡಿರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಕ್ರಾಪ್ ಬಗ್ಗೆ ನಿಮಗೆ ಹೆಚ್ಚು ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ಸ್ಟಾರ್ಟಿಂಗಿಂದ ಕೊನೆವರೆಗೂ ನಿಮಗೆ ವಿಡಿಯೋದಲ್ಲಿ ಈ ಕ್ರಾಪ್ನ ಯಾವ ರೀತಿ ಬೆಳಿಬೇಕು, ಮಾರುಕಟ್ಟೆ ಇರ್ಬೋದು, ಯಾವ ರೀತಿ ಸ್ಟಾರ್ಟಿಂಗಿಂದ ಕೊನೆವರೆಗೂ ನಿಮಗೆ ತಿಳಿಸ್ಕೊಡ್ತೀನಿ. ಇದರ ಹೆಸರು ಸ್ನೇಹಿತರೆ ಮಾಡ ಅಗಲ ಅಂತ ಇರೋಂಥದ್ದು. ಇದು ನಾವು ಜಾಸ್ತಿ ಎಲ್ಲೂ ಕೂಡ ರೈತರು ಬೆಳೆಯೋದನ್ನ ನೋಡಿಲ್ಲ, ಕೆಲವೊಬ್ಬರು ವ್ಯಕ್ತಿ ಅಷ್ಟೇ ನೋಡಿದ್ದಾರೆ. ನೋಡಿ, ಇವರು ಹಿರೇಮಠ ಸರು, ಧಾರವಾಡದವರು. ಇವರು ಅವರ ಒಂದು ಬೆಳೆ ಅಂದರೆ ಜಮೀನಲ್ಲಿ ಬೆಳೆದು ಒಂದು ಉನ್ನತವಾದ ಸಾಧನೆ ಮಾಡಿದ್ದಾರೆ. ಕಾಡಿನಿಂದ ನಾಡಿಗೆ ತಂದ ರೈತರು ಅಂದ್ಬಿಟ್ಟು ತುಂಬ ಪ್ರಶಸ್ತಿಗಳೆಲ್ಲ ಬಂದಿದೆ. ಆ ವ್ಯಕ್ತಿ ಯಾವ ಥರ ಬೆಳೀತಾ ಇದ್ದಾರೆ, ಏನು ಎಂತ ಅಂತ ಸಾಕಷ್ಟು ಮಾಹಿತಿನ ನಾನು ಕೊಡಬೇಕು ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ಕೂಡ ಕಮೆಂಟ್ ಮಾಡಿದ್ರೆ, ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಕೇಳಿದ್ರೆ ಖಂಡಿತ ಅವರ ಪರಿಚಯ ಮಾಡಿ ಅವರೆಲ್ಲ ಯಾವ ರೀತಿ ಎಲ್ಲ ಸಕ್ಸಸ್ ಆಗಿದ್ದಾರೆ, ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿ ತೊಗೊಂಡಿದ್ದಾರೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. Thank you, thank you so much.